ನಮಸ್ಕಾರ ದೇವರು, ನಾನು ನಿಮ್ಮ mandya huduga Shivakumar. So ಇವತ್ತಿನ ಟಾಪಿಕ್ ಏನಪ್ಪ ಅಂದರೆ, ಒಂದೇ ಕಂಪ್ನಿಯ ಮೂರು ಡಿಫ್ರೆಂಟ್ ಇಂಜಿನ್ನಲ್ಲಿರುವಂತಹ ಸಿ ಸಿಯಲ್ಲಿರುವಂಥ bike ಬಗ್ಗೆ ಕಂಪ್ಯಾರಿಸನ್ ಮಾಡ್ತಾ ಹೋಗೋಣ. ಸೊ ಅದಕ್ಕೇನಕ್ಕೆ ಅಷ್ಟೊಂದು ಅಮೌಂಟ್ ಇದೆ, ಅದಕ್ಕೇನಕ್ಕೆ ಇಷ್ಟೊಂದು ಅಮೌಂಟ್ ಇದೆ, ಎರಡನ್ನು ನೋಡೋಣ. ಯಾವುದಕ್ಕೆ ಎಷ್ಟು ಅಮೌಂಟ್ ಇದೆ, ಯಾವುದು ಎಷ್ಟು ಮೈಲೇಜ್ ಕೊಡುತ್ತೆ, ಯಾವುದಕ್ಕೆ ಸರ್ವಿಸ್ ಚಾರ್ಜ್ ಎಷ್ಟಿದೆ, ಸೊ ನೋಡ್ತಾ ಹೋಗೋಣ. ಇವತ್ತಿನ ನಮ್ಮ ಟಾಪಿಕ್ ಯಾವುದಪ್ಪ ಅಂದರೆ Bajaj Pulsar N S. N S ಅಲ್ಲಿ ನಾವು ಜನರಲ್ ಆಗಿ ನಾವು ನೋಡಿರೋ ಪ್ರಕಾರ ನಮ್ಗೆ ಗೊತ್ತಿರೋದೆಲ್ಲ. So N S two hundred starting ಬಂದಿದ್ದು ನಾವು ನೋಡಿರೋದು ಸ್ಪೋರ್ಟ್ಸ್ ಬೈಕ್ಗಳಲ್ಲಿ. ಆಫ್ಟರ್ ನೆಕ್ಸ್ಟ್ ಬಂದಂಥದ್ದು N one sixty. After next ಇಂದ ಕಡಿಮೆ ಇಂಜಿನ್ ಬಂದಂಥದ್ದು N one twenty five. So ಈ ತ್ರೀ ಇಂಜಿನ್ ಏನಿದೆ ಆಲ್ಸೋ ಸೇಮ್ ಒಂದೇ ಕಂಪ್ನಿಯ, ಒಂದೇ ನೇಮಿನ, ಒಂದೇ ಬ್ರ್ಯಾಂಡಿನ ಬೈಕ್ಗಳಾಗಿರುತ್ತೆ. ಸೊ ಇದರಲ್ಲಿ ಏನಪ್ಪ ಅಂದರೆ ಅಮೌಂಟ್ ಒಂದು ಸ್ವಲ್ಪ ಕಡಿಮೆ ಜಾಸ್ತಿ ಆಗ್ಬೋದು, ಮೈಲೇಜ್ ಕಡಿಮೆ ಜಾಸ್ತಿ ಆಗ್ಬೋದು, ಸರ್ವಿಸ್ ಚಾರ್ಜಲ್ಲಿ ವೇರಿಯೇಷನ್ ಆಗ್ಬೋದು, ಟೈರ್ ಸೈಜಲ್ಲಿ ಚೇಂಜಸ್ಗಳಾಗ್ಬೋದು, ಇಂಜಿನ್ ಕೆಪಾಸಿಟಿ ಚೇಂಜಸ್ ಆಗ್ಬೋದು. ಸೊ ಎಲ್ಲ ಕೂಡ ಚೇಂಜಸ್ ಇದೆ. ಏನಕ್ಕೆ ಅಂದರೆ ಬೈ ಮಾಡೋಕ್ಕಾಗದೇ ಇರೋರು ಮಿಡಲ್ ವರ್ಷನ್ನು, ಲೋ ವರ್ಷನ್ಗಳಿಗೆ. ಸೊ ಇವಾಗ ಕೆಲವ್ರಿಗೆ, ನನಗೆ ಎಕ್ಸಾಂಪಲ್ ತಗೊಳ್ಳಿ, ಟೂ ಹಂಡ್ರೆಡ್ ಆಸೆ ಇರುತ್ತೆ, ನನ್ನ ಹತ್ರ ಬಜೆಟ್ ಇಲ್ಲ. ಸೊ ಅದೇ ಡಿಸೈನ್ ಅದೇ ಲುಕ್ ವೈಸಲ್ಲಿ ನನಗೆ ಒನ್ ಟ್ವೆಂಟಿ ಫೈವ್ ಕೊಟ್ಬಿಟ್ಟಿದ್ದೆ, ಒಂದು ಸ್ವಲ್ಪ ಒಂದು ಫಿಫ್ಟಿ ತೌಸಂಡ್ ಸೆವೆಂಟಿ ತೌಸಂಡ್ ಕಡಿಮೆ ಆಯಿತು ಅಂದರೆ ಅವಾಗ ನಾನೇನು ಮಾಡ್ತೀನಿ, ಬೈ ಮಾಡ್ಕೊಳ್ತೀನಿ. ಸೊ ಹಂಗಾಗಿ ಅದೇ ಪ್ಲ್ಯಾನಿಂಗಲ್ಲಿ ಬಿಟ್ಟಂಥ ಬೈಕ್ಗಳು ಇವೆಲ್ಲ. ಸೊ then ಏನಂದರೆ ಅಷ್ಟೇ ಅಟ್ರಾಕ್ಟಿವ್ ಆಗಿದೆ, ಅಷ್ಟೇ ಚೆನ್ನಾಗಿದೆ ಗುರು. ಇವಾಗ ನಾನು two hundred C C buy ಮಾಡೋಕ್ಕಾಗಿಲ್ಲ ಅಂದಾಗ ಸೊ ಅದೇ ಡಿಸೈನಲ್ಲಿರುವಂಥ one twenty five C C buy ಮಾಡ್ಬೋದು. ಅದಕ್ಕೆ ನನಗೇನಾಗುತ್ತೆ ಅಂದರೆ ಪಾಕೆಟ್ ಮನಿ ಕೂಡ ಸೇವ್ ಆಗುತ್ತೆ, ಮೈಲೇಜ್ ಜಾಸ್ತಿ ಇರುತ್ತೆ, ಪರ್ಫಾರ್ಮೆನ್ಸ್ ಚೆನ್ನಾಗಿರುತ್ತೆ. ಸೊ ಹಂಗಾಗಿ ಹಂಗೆ ಬಂದಂಥ ಬೈಕ್ಗಳು ಅದ್ರದ್ದು ಇಂಜಿನ್ನು ಮತ್ತು ಏನಿದೆ ಇದು ಏನಪ್ಪ ಮೈಲೇಜು ಮೈಲೇಜು ಮೈಲೇಜ್ ಏನಿದೆ ಇವೆಲ್ಲನೂ ನೋಡ್ಕೊಂಡು ಬರೋಣ. ಆಫ್ಟರ್ ಅದನ್ನು ಡಿಸ್ಕಷನ್ ಮಾಡೋಣ. ಸೊ ಡಿಸೈನ್ ಗಿಸೈನ್ ಎಲ್ಲ ನೋಡ್ಕೊಂಡು ಬರೋಣ ಒಂದು ರೌಂಡು. ಸೊ ಬನ್ನಿ ನಾವು ನೋಡೋಣ. ಸೊ ನಾವು ಜನರಲ್ ಆಗಿ Pulsar N S one twenty five engine ನೋಡ್ತಾ ಹೋದ್ರೆ ನೂರ ಇಪ್ಪತ್ನಾಲ್ಕು point four five C C ಇದೆ. ಮತ್ತು ಎನ್ ಎಸ್ ಒನ್ ಸಿಕ್ಸ್ಟಿಲಿ one sixty point three C C ಸಿಗುತ್ತೆ. ಮತ್ತು ಪಲ್ಸರ್ ಎನ್ ಎಸ್ ಟೂ ಹಂಡ್ರೆಡಲ್ಲಿ one ninety nine point five C C ಸಿಗ್ತಾ ಹೋಗುತ್ತೆ. ಸೊ ಇದು ಬಂದ್ಬಿಟ್ಟು ಇಂಜಿನ್ ಅದು ಏನಿದೆ ಅದು ಚೇಂಜ್ ಆಗ್ತಾ ಹೋಗುತ್ತೆ. ಒನ್ ಟ್ವೆಂಟಿ ಫೈವ್ಗೆ one twenty four point four five ಸಿಕ್ಕಿದೆ ಇಂಜಿನು. ಮತ್ತು ಒನ್ ಸಿಕ್ಸ್ಟಿ ಬೈಕಲ್ಲಿ ಒನ್ ಸಿಕ್ಸ್ಟಿ ಪಾಯಿಂಟ್ ತ್ರೀ ಇದೆ. ಟೂ ಹಂಡ್ರೆಡ್ ಸಿ ಸಿ ಬೈಕಲ್ಲಿ one ninety nine point five C C engine set ಮಾಡಿರ್ತಾರೆ. ಇನ್ನು ಇಂಜಿನ್ ಪವರ್ ನೋಡ್ತಾ ಹೋದ್ರೆ ಒನ್ ಟ್ವೆಂಟಿ ಫೈವ್ ಬೈಕಲ್ಲಿ eleven point eight B H P ಸಿಗುತ್ತೆ. ಇದು ಎಂಟು ಸಾವಿರದ ಐನೂರು ಆರ್ ಪಿ ಎಮ್ಮು. ಮತ್ತು ಒನ್ ಎನ್ ಎಸ್ ಒನ್ ಸಿಕ್ಸ್ಟಿಲಿ seventeen point three B H P ಸಿಗುತ್ತೆ. ಇದು ಒಂಬತ್ತು ಸಾವಿರ R P M. After next N S two hundred twenty four point one three B H P ಇದೆ. ಇದು ಒಂಬತ್ತು ಸಾವಿರದ ಏಳ್ನೂರ ಐವತ್ತು ಆರ್ ಪಿ ಎಮ್ಮು. ಸೊ ತುಂಬ ಆರ್ ಪಿ ಎಮ್ ಕೂಡ ಚೇಂಜ್ ಆಗ್ತಾ ಹೋಗುತ್ತೆ ಮತ್ತು ಬಿ ಎಚ್ ಪಿ ಕೂಡ ಚೇಂಜ್ ಆಗ್ತಾ ಹೋಗುತ್ತೆ ಇಂಜಿನ್ ಪವರ್ ನೋಡ್ತಾ ಹೋದಾಗ. ಸೊ bike ಸಿ ಸಿ ಜಾಸ್ತಿ ಆಯ್ತಿದ್ದಂಗೆ ಇಂಜಿನ್ ಪವರ್ ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ, ಆರ್ ಪಿ ಎಮ್ ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ. Then ಇನ್ನು ಮೈಲೇಜ್ ವೈಸ್ ಹೋದಾಗ N S one twenty five ಏನಿದೆ ಫಿಫ್ಟಿ ಪ್ಲಸ್ ಇದೆ ಗುರು. ನಾನು ಜನರಲಾಗಿ ನಮ್ಮ ಫ್ರೆಂಡ್ ಕೇಳಿರೋ ಪ್ರಕಾರ, ನಮ್ಮ ಫ್ರೆಂಡ್ ಹತ್ರ ನಾನು ಇನ್ಫಾರ್ಮೇಷನ್ ತಗೊಂಡಿರೋ ಪ್ರಕಾರ, ಅವನು ಒನ್ ಆ್ಯಂಡ್ ಹಾಫ್ ಇಯರ್ಸ್ ಆಗಿದೆ N S one twenty five ತಗೊಂಡು. ಸೊ ಅವ್ನ bike ಬಂದ್ಬಿಟ್ಟು ಫಿಫ್ಟಿ ಫೈವ್ ಟು ಫಿಫ್ಟಿ ಸೆವೆನ್ವರೆಗೂ ಮೈಲೇಜ್ ಬರುತ್ತೆ ಅಂತ ಹೇಳಿದ್ದಾನೆ. ಸೊ bike ನ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾನೆ. ಆಫ್ಟರ್ ನೆಕ್ಸ್ಟ್ ಏನಂದರೆ N S one sixty ಏನಿದೆ ಅದು ಫಾರ್ಟಿ ತ್ರೀ ಟು ಫಾರ್ಟಿ ಫೈವ್ವರೆಗೂ ಮೈಲೇಜ್ ಬರುತ್ತೆ ಅಂತ ಹೇಳಿದ್ದಾರೆ. After next N S two hundred ಏನಿದೆ thirty six to thirty eight ಫಾರ್ಟಿವರೆಗೂ ಬರುತ್ತೆ ಅಂತ ಹೇಳಿದರೆ, ಫಾರ್ಟಿವರೆಗೂ ಕೆಲವು bike ರೇರು ಕಡಿಮೆ, ಇನ್ನು ಆರಾಮಾಗಿ ತರ್ಟಿ ಏಯ್ಟ್ ಅಂತೂ ಬಂದೇ ಬರುತ್ತೆ ನಮಗೆ ಜನರಲಾಗಿ. ಸೊ ಇನ್ನು ಅಮೌಂಟ್ ವೈಸಲ್ಲಿ ನಾವು ನೋಡ್ಕೊಂಡು ಹೋದ್ವಿ ಅಂದರೆ ಇದು ಎಕ್ಸ್ಶೋರೂಮ್ ಅಮೌಂಟ್ ಏನಿದೆ ಅಂದರೆ ninety two thousand one eighty three rupees. ಅಂದರೆ ಇದು ಎನ್ ಎಸ್ ಒನ್ ಟ್ವೆಂಟಿ ಫೈವ್ಗೆ. ಎನ್ ಎಸ್ ಒನ್ ಸಿಕ್ಸ್ಟಿಗೆ ಬಂದ್ಬಿಟ್ಟು one lakh twenty one thousand something ಇದೆ. ಮತ್ತು ಎನ್ ಎಸ್ ಟೂ ಹಂಡ್ರೆಡ್ಗೆ one lakh thirty three thousand something ಇದೆ. Then ಇದೇನಪ್ಪ ಅಂದರೆ ಎಕ್ಸ್ ಶೋರೂಮ್ ಪ್ರೈಸು. ಸೊ ನಮಗೆ ಆನ್ ರೋಡ್ ಪ್ರೈಸ್ ಏನು ಸಿಗುತ್ತೆ ಅಂದರೆ ಒನ್ ಲ್ಯಾಕ್ಸ್ ಏಯ್ಟಿ ತೌಸಂಡ್ಗೆ one N S one twenty five ಸಿಗುತ್ತೆ. ಎನ್ ಎಸ್ ಒನ್ ಸಿಕ್ಸ್ಟಿ ಬಂದು one lakhs ಸ fifty eight to seventy six thousand ಇದೆ. ವೇರಿಯಂಟ್ ಚೇಂಜ್ ಆದಂಗೆ ಅಮೌಂಟ್ ರೈಸ್ ಆಗ್ತಾ ಹೋಗುತ್ತೆ. ಮತ್ತು ಎನ್ ಎಸ್ ಟೂ ಹಂಡ್ರೆಡ್ ಏನಿದೆ ಒನ್ ಲ್ಯಾಕ್ ಸೆವೆಂಟಿ ಏಯ್ಟಿಂದ ಒನ್ ಲ್ಯಾಕ್ ಏಯ್ಟಿ ಫೋರ್ ತೌಸಂಡ್ವರೆಗೂ ಇದೆ. ಸೊ ಆ ವೇರಿಯಂಟ್ ಚೇಂಜ್ ಆಯ್ತಿದಂಗೆ ಅಮೌಂಟ್ ವೇರಿಯೇಷನ್ ಆಗುತ್ತೆ ಗುರು. ನಾನು ಕೇಳಿರೋ ಅಮೌಂಟ್ಗೆ ಅಲ್ಲಿ ಕೇಳೋಕೆ ಮೊದಲೇ ವೇರಿಯಂಟ್ ಯಾವುದು ಅಂತ ನೋಡ್ಕೊಳ್ಳಿ. ಸೊ ಆಫ್ಟರ್ ಅಮೌಂಟನ್ನು ಚೆಕ್ ಮಾಡ್ಕೊಳ್ಳಿ, ಯಾಕಂದರೆ ಅಮೌಂಟು ವೇರಿಯಂಟ್ ಮೇಲೆ ಡಿಪೆಂಡ್ ಆಗಿರುತ್ತೆ. Then ಇದರಲ್ಲಿ ನಾವೇನಪ್ಪ ಜನರಲ್ ಆಗಿ ನೋಡ್ಬೋದು ಅಂದರೆ, ಸೊ ಬ್ರೇಕ್ ಸಿಸ್ಟಮ್ ಬಂದ್ಬಿಟ್ಟುತ್ತೆ ಆಲ್ಮೋಸ್ಟ್ ಒನ್ ಸಿಕ್ಸ್ಟಿಲಿ ಎ ಬಿ ಎಸ್ ಆಗಿರುತ್ತೆ, ಮತ್ತು ಇದರಲ್ಲೂ ಅಷ್ಟೇ ಎ ಬಿ ಎಸ್ ಆಗಿರುತ್ತೆ. Then general ಆಗಿ ಇದರಲ್ಲಿ ಇಷ್ಟೇ ಗುರು, ಡಿಸೈನ್ ವೈಸು, ಮೈಲೇಜು, ಇಂಜಿನು ಇಷ್ಟೇ ಮೇನ್ ನಮಗೆ ಮ್ಯಾಟರ್ಸ್ ಆಗೋದು. ಇವನ್ನೆಲ್ಲ ಫುಲ್ಲು ಇನ್ಫಾರ್ಮ್ ಮಾಡಿದ್ದೀನಿ. ಸೊ ಇನ್ನು ಲುಕ್ ವೈಸಲ್ಲಿ ಎರಡೂ ಕೂಡ ಸೇಮ್ ಇದೆ. ಮತ್ತು ಇದರಲ್ಲಿ ಟೈರ್ ಸೈಜಲ್ಲಿ ಬಂದಾಗ ಎನ್ ಎಸ್ಗೆ ಸ್ವಲ್ಪ ಸ್ಮಾಲ್ ಟೈರ್ ಸಿಗುತ್ತೆ ನಮಗೆ. ಮತ್ತು ಎನ್ ಒನ್ ಸಿಕ್ಸ್ಟಿಲಿ ಮತ್ತು ಟೂ ಹಂಡ್ರೆಡಲ್ಲಿ ಆಲ್ಸೋ ಸೇಮ್ ಸಿಗುತ್ತೆ ಬ್ಯಾಕ್ ಟೈರು, ಮತ್ತು ಫ್ರಂಟ್ ಸೈಡ್ ಆಲ್ಸೋ ಸೇಮೇ ಸಿಗುತ್ತೆ. Then ಇದರಲ್ಲಿ ನಮಗೆ ಇನ್ನೇನು ಬೇಕು ಅಂದರೆ ಇನ್ನೂ ಏನೋ ಬೇಕು ಗುರು ಫ್ಯೂಚರ್ಸ್ಗಳಲ್ಲಿ ಇನ್ನೂ ಜಾಸ್ತಿ ಬೇಕು. ಬಟ್ ಜನರಲಾಗಿ ನಮಗೆ ಸಿಕ್ಕಿರೋ ಇನ್ಫಾರ್ಮೇಷನ್ ಇಷ್ಟಾಗಿದೆ. ಸೊ then ಇನ್ನು ನಾವು ಕಲರ್ ವೈಸ್ ನೋಡ್ಕೊಂಡು ಹೋದಾಗ ಎನ್ ಎಸ್ ಟೂ ಹಂಡ್ರೆಡ್ ಏನಿದೆ ಅದರಲ್ಲಿ ತ್ರೀ ಕಲರ್ಸಲ್ಲಿ ಸಿಗ್ತಾ ಹೋಗುತ್ತೆ. ಮತ್ತು then N one sixty ಏನಿದೆ ಅದರಲ್ಲಿ ಬಂದ್ಬಿಟ್ಟಿದೆ ಆಲ್ಸೋ ಸೇಮ್ ಏನೋ ಫೋರ್ ಕಲರ್ ಸಿಗುತ್ತೆ. ಬಟ್ ಏನಂದರೆ ಅದರಲ್ಲಿ ಒಂದು ಸ್ವಲ್ಪ ಕಲರು ಇದಿದೆ ಜಾಸ್ತಿ ಇದೆ.
ಸಾರಿನಪ್ಪ, ಅದು N S one twenty ಫೈವ್ಲಿ four colour ಸಿಗೋದು. ಈ ಎನ್ ಒನ್ ಸಿಕ್ಸ್ಟಿ ಬಂದ್ಬಿಟ್ಟು ತ್ರೀ ಕಲರ್ ಸಿಗುತ್ತೆ. ಆಲ್ಸೋ ಸೇಮ್ ಟೂ ಹಂಡ್ರೆಡು ಮತ್ತು ಒನ್ ಸಿಕ್ಸ್ಟಿ ಎರಡು ಸೇಮ್ ಕಲರ್ ಸಿಗುತ್ತೆ. ಇದರಲ್ಲಿ ಬಂದ್ಬಿಟ್ಟೆ ಟ್ವೆಂಟಿ ಫೈವ್ಲಿ ಒನ್ ಟ್ವೆಂಟಿ ಫೈವ್ಲಿ ಫೋರ್ ಕಲರ್ ಸಿಗುತ್ತೆ. ಬ್ಲ್ಯಾಕ್ ಸಿಗುತ್ತೆ, ಬ್ಲೂ ಸಿಗುತ್ತೆ, ರೆಡ್ ಸಿಗುತ್ತೆ, ಮತ್ತು ಕಾಫಿ ಕಲರ್ ಒಂದು ಸಿಗುತ್ತೆ, then cement ಕಲರಲ್ಲಿ ಒಂದು ಸಿಗುತ್ತೆ. ಮ ಇದರಲ್ಲಿ ಆಲ್ಸೋ ಸೇಮು ವೈಟು ಮತ್ತು ಬ್ಲ್ಯಾಕು ಸಿಮೆಂಟ್ ಕಲರು, ಅಂದರೆ ಅದೇನೇ ಡ್ರಮ್ ಬ್ಲ್ಯಾಕ್ ಅಂತ ಹೇಳ್ತಾರಲ್ಲ, ಸೇಮ್ ಕಲರಲ್ಲಿ ಸಿಗುತ್ತೆ. ನಾವು ಇದು ಯಾವುದ್ರಲ್ಲಿ ಒನ್ ಟ್ವೆಂಟಿ ಫೈವ್ ಮಾಡ್ತಾಯಿದ್ವಲ್ಲ, ಅದು ಬಂದ್ಬಿಟ್ಟು ಒಂದು ಆರೆಂಜ್ ಕಲರು, ಇನ್ನೊಂದು ರೆಡ್ ಕಲರು, ಬ್ಲೂ ಮತ್ತು ಬ್ಲ್ಯಾಕು. ಜನರಲ್ಲಾಗಿ ಕಲರಲ್ಲಿ ನಮಗೆ ವೇರಿಯಂಟಲ್ಲಿ ಜಾಸ್ತಿ ಕಲರ್ ಚೇ ಬೇಕು ಅಂತ ಹೋದಾಗ ಒನ್ ಟ್ವೆಂಟಿ ಫೈವ್ಲೇ ಜಾಸ್ತಿ ಕಲರ್ ಇರೋದು. ಮಿಕ್ಕದ ಟೂ ಹಂಡ್ರೆಡ್ ಮತ್ತು ಒನ್ ಸಿಕ್ಸ್ಟಿಲಿ ಅಷ್ಟೊಂದು ಜಾಸ್ತಿ ಕಲರ್ ಸಿಗೋದಿಲ್ಲ. Then ಇದರಲ್ಲಿ ನಾವೇನಪ್ಪ ಅಂದರೆ ಡಿಜಿ ಇದು ಡಿಜಿಟಲ್ ಡಿಸ್ಪ್ಲೇ ಟೈಪ್ ನೋಡ್ತಾ ಹೋದ್ರೆ ಎರಡು ಕೂಡ ಎಲ್ ಸಿ ಡಿ ಸಿಗ್ತಾ ಹೋಗುತ್ತೆ. ಮತ್ತು ಒನ್ ಟ್ವೆಂಟಿ ಫೈವ್ ಏನಪ್ಪ ಅಂದರೆ ಸೆಮಿ ಡಿಜಿಟಲ್ ಸಿಗುತ್ತೆ. ಇದ್ರಲ್ಲಿ ಬಂದ್ಬಿಟ್ಟಿದೆ ಡಿಜಿಟಲ್ ಸಿಗ್ತಾ ಹೋಗುತ್ತೆ. ಮತ್ತು ಒನ್ ಸಿಕ್ಸ್ಟಿಲಿ ಬ್ಲೂಟೂತ್ ಕೂಡ ಸಿಗುತ್ತೆ ನಮಗೆ. ಸೊ ಯಾವ್ದು ಬೇಕೋ ಅದನ್ನು ನಾವು ನೋಡಿ ಬೈ ಮಾಡ್ಬೋದು. ಮತ್ತು ಸ್ಪೀಡೋಮೀಟರ್ ಏನಿದೆ ಆಲ್ಸೋ ಸೇಮ್ ಡಿಜಿಟಲ್ ಇದೆ, ಎರಡು ಕೂಡ ಡಿಜಿಟಲ್ ಸಿಗುತ್ತೆ. ಇವಾಗ ಆಲ್ಮೋಸ್ಟ್ ಎಲ್ಲರಲ್ಲೂ ಜಾಸ್ತಿ ಡಿಜಿಟಲ್ ಏನೇ ಕೊಡ್ತಾನೆ. ಇನ್ನು ಟ್ರಿಪ್ಪಿಂಗ್ ಬಂದ್ಬಿಟ್ಟಿದೆ ನಮಗೆ, ಅದು ಎರಡು ಪಾಯಿಂಟ್ ಎರಡು ಟ್ರಿಪ್ಪಿಂಗ್ ಒಂದು, ಟ್ರಿಪ್ಪಿಂಗ್ ಟು ಇರುತ್ತೆ. Then ಇನ್ನೇನು ನಾವು ನೋಡ್ಬೋದು ಇದರಲ್ಲಿ ಅಂದರೆ ಒನ್ ಟ್ವೆಂಟಿ ಫೈವ್ಲಿ ಆಲುಜಿನ್ ಸಿಗುತ್ತೆ ನಮಗೆ ಹೆಡ್ಲೈಟು. ಇದರಲ್ಲಿ ಎಲ್ ಇ ಡಿ ಸಿಗ್ತಾ ಹೋಗುತ್ತೆ ಒನ್ ಸಿಕ್ಸ್ಟಿಯಲ್ಲಿ. ಸೊ ಟೂ ಹಂಡ್ರೆಡಲ್ಲಿ ಅಷ್ಟೇ ಆಲೋಜಿನ್ ಇದೆ. ಇವಾಗ ಬರೋದ್ರಲ್ಲೆಲ್ಲ ಎಲ್ ಇ ಡಿ ಇದೆ. ಫುಲ್ ನಾವಿಗೇಷನ್ ಎಲ್ಲ ಚೇಂಜ್ ಮಾಡಿದ್ದಾನೆ. ಸ್ಪೀಡೋಮೀಟರ್ ಎಲ್ಲ ಮಸ್ತು ಅಲ್ಟಿಮೇಟ್ ಅಟ್ರಾಕ್ಟಿವ್ ಆಗಿ ಕೊಟ್ಟಿದ್ದಾನೆ ಗುರು. ಇವಾಗ ಬರ್ತಿರೋ ಬೈಕೆಲ್ಲ ಗುರು ಚಿಂದಿ ಅಟ್ರಾಕ್ಟಿವ್ ಲುಕ್ ಇದೆ. L E D display headlight ಇದೆ, ಮಸ್ತು ಲುಕ್ಕಿಂಗ್ ಇದೆ ಮಾತ್ರ, ಡಿಸೈನ್ ಮಾತ್ರ ಚೆನ್ನಾಗಿದೆ. ಸೊ ಸೇಮ್ bike ಡಿಸೈನೇನೆ, ಬಟ್ ಒಂದು ಸ್ವಲ್ಪ ಹೆಡ್ಲೈಟ್ಗಳಲ್ಲಿ ಚೇಂಜಸ್ ಮಾಡಿದ್ದಾನೆ. ಅದು ಬಿಟ್ಟರೆ ಬೇರೆ ಏನು ನಾವು ಎಕ್ಸ್ಪೆಕ್ಟೇಷನ್ ಮಾಡೋದಕ್ಕಾಗೋದಿಲ್ಲ. ಬಟ್ ಒಳ್ಳೆ ಅಟ್ರಾಕ್ಟಿವ್ ಆಗಿದೆ ಗುರು. ಇನ್ನು ರೇಟ್ ವೈಸ್ ಇದರಲ್ಲೆಲ್ಲ ನೋಡ್ತಾ ಹೋದ್ರೆ ಗುರು, ಎನ್ ಎಸ್ ಟೂ ಹಂಡ್ರೆಡ್ಗೆ ಫೋರ್ ರೇಟಿಂಗ್ ಸಿಗುತ್ತೆ. ಮತ್ತು ಇದು ಏನಿದೆ ಒನ್ ಸಿಕ್ಸ್ಟಿ, ಅದಕ್ಕೆ ಬಂದ್ಬಿಟ್ಟಿದೆ ಫೋರ್ ಪಾಯಿಂಟ್ ಟೂ ಸಿಗುತ್ತೆ. ಒನ್ ಟ್ವೆಂಟಿ ಫೈವ್ಗೆ four point four point rating ಸಿಗ್ತಾ ಹೋಗುತ್ತೆ. ಸೊ ಒಂದು ರೇಂಜ್ಗೆ ಓಕೆ ಗುರು. ರೇಟಿಂಗ್ ವೈಸಲ್ಲಿ ಹೋದಾಗ್ಲೂ bike ಚೆನ್ನಾಗಿದ್ದಾವೆ. ಜನರಲ್ ಆಗಿ ಗುರು ಚೆನ್ನಾಗಿದೆ ಗುರು. ಸ್ಪೋರ್ಟ್ಸ್ ಸೆಗ್ಮೆಂಟ್ ಬೈಕ್ಗಳಲ್ಲಿ ನಮಗೆ ಒಂದು ಫ್ರೆಂಡ್ಲಿ ಅಮೌಂಟಲ್ಲಿ ಬೇಕು ಅಂದರೆ ಈ ಬೈಕ್ನ ಆರಾಮಾಗಿ ಬೈ ಮಾಡ್ಕೋಬೋದು. ಇನ್ನು ಪವರಲ್ಲೂ ಅಷ್ಟೇ ಒಳ್ಳೆ ಪವರ್ ಇದೆ. ಮತ್ತು ಗೇರ್ ವೈಸ್ ಹೋದಾಗ ನಾವು ಎರಡರಲ್ಲೂ ಕೂಡ ಫೈವ್ ಗೇರು ಸ್ಪೀಡ್ ಮ್ಯಾನ್ಯುವಲ್ ನೋಡ್ತಾ ಹೋಗ್ಬೋದು. ಮತ್ತು ಇನ್ನೇನು ಜಾಸ್ತಿ ಕೊಟ್ಟಿಲ್ಲ ಗುರು, ಪೆಟ್ರೋಲ್ ವೇರಿಯಂಟ್ ಕೊಟ್ಟಿದ್ದಾನೆ. ಅದು ಬಿಟ್ಟರೆ ನಾವು ಜಾಸ್ತಿ ಇನ್ನೇನು ಎಕ್ಸ್ಪೆಕ್ಟೇಷನ್ ಮಾಡ್ಬೋದು ಗುರು.
Then ಇನ್ನೇನು ಎಕ್ಸ್ಪೆಕ್ಟೇಷನ್ ಮಾಡ್ಬೋದು ನಾವು ಅಂದರೆ, ಟಾಪ್ ಸ್ಪೀಡ್ಗಳೇನಿದೆ ಅದು ಎನ್ ಎಸ್ ಒನ್ ಸಿಕ್ಸ್ಟಿ ಬಂದ್ಬಿಟ್ಟಿದೆ ನೂರ ಇಪ್ಪತ್ತವರೆಗೂ ಟಾಪ್ ಸ್ಪೀಡ್ ಅಂತ ಹೇಳ್ಕೊಂಡಿದ್ದಾನೆ. After next N one twenty five ಏನಿದೆ ಅದರಲ್ಲಿ one nought three top speed ಹೇಳ್ಕೊಂಡಿದ್ದಾನೆ. Then next ನಮಗೆ ಎನ್ ಎಸ್ ಟೂ ಹಂಡ್ರೆಡ್ ಏನಿದೆ ಒನ್ ತರ್ಟಿವರೆಗೂ ಟಾಪ್ ಸ್ಪೀಡ್ ಹೋಗುತ್ತೆ ಅಂತ ಹೇಳಿದ್ದಾನೆ. ಸೊ ಇನ್ನು ಕೂಲಿಂಗ್ ಸಿಸ್ಟಮ್ ಆಲ್ರೆಡಿ ಹೇಳ್ದಂಗೆ ಆಯಿಲ್ ಕೂಲ್ಡು ಬಂದ್ಬಿಟ್ಟಿದೆ ಎನ್ ಎಸ್ ಒನ್ ಸಿಕ್ಸ್ಟಿಲಿ, ಏರ್ ಕೂಲ್ಡ್ ಬಂದ್ಬಿಟ್ಟು ಎನ್ ಎಸ್ ಒನ್ ಟ್ವೆಂಟಿ ಫೈವ್ಲಿ. Then ಇದರಲ್ಲಿ ಬಂದ್ಬಿಟ್ಟು I oil ಕೂಲ್ಡೇ ಆಗಿರುತ್ತೆ ಎನ್ ಎಸ್ ಟೂ ಹಂಡ್ರೆಡಲ್ಲೂ ಕೂಡ. ಇನ್ನು ನಮಗೆ ಓವರ್ ಆಲ್ ವಿಡ್ತ್ ಏನಿದೆ ಸೀಟ್ ಹೈಟದು ಅದ್ರದ್ದು ಬಂದ್ಬಿಟ್ಟಿದೆ ಎಂಟುನೂರ ಹತ್ತು ಎಮ್ ಎಮ್ ಸಿಗುತ್ತೆ ಎನ್ ಎಸ್ ಒನ್ ಟ್ವೆಂಟಿ ಫೈವ್ಲಿ. After next N one sixty ಏನಿದೆ ಅದರಲ್ಲಿ ಏಯ್ಟ್ not five ಇದೆ. ಮತ್ತು ನಮ್ಮ ಎನ್ ಎಸ್ ಟೂ ಹಂಡ್ರೆಡ್ ಇದೆ ಅದರಲ್ಲೂ eight nought five M M ಇದೆ. ಸೊ ಈ ಹೈಟ್ ವೈಸ್ ಹೋದಾಗ್ಲೂ five point six, five point four, five point ಫೈವ್ವರೆಗೆಲ್ಲ ಕಂಫರ್ಟ್ಫುಲ್ ಆಗಿ ಯೂಸ್ ಮಾಡ್ಬೋದು. ಚೆನ್ನಾಗಿದೆ ಗುರು ಮೂರು bike. ಏನು ಅಂದರೆ ಸ್ವಲ್ಪ ಅಮೌಂಟ್ ಕಡಿಮೆ ಆಗಬೇಕು ಅಂತ ಬಿಟ್ಟಂಥ ಬೈಕೇ ಹೊರತು ಡಿಸೈನ್ ವೈಸಲ್ಲಿ ಸೇಮ್ ಡಿಸೈನ್ ಮೇಂಟೈನ್ ಮಾಡ್ಕೊಂಬಂದಿದ್ದೀನಿ ಅಟ್ರಾಕ್ಟಿವ್ ಲುಕ್ಗಳಲ್ಲಿ. ಮತ್ತು ಟೈರ್ ಸೈಜ್ಗಳು ಅಷ್ಟೇ ಸ್ವಲ್ಪ ಚೇಂಜಸ್ ವೇರಿಯೇಷನ್ ಬರುತ್ತೆ ಅದು N one twenty five compare ಮಾಡಿದ್ರೆ N one sixty and two ಹಂಡ್ರೆಡಲ್ಲಿ. So ಅದು ಬಿಟ್ಟರೆ ಬೇರೆ ಇನ್ನೆಲ್ಲ ಆಲ್ಮೋಸ್ಟ್ ಸಖತ್ತಾಗಿದೆ. ಮತ್ತು ನಾವು ಎನ್ ಟೂ ಹಂಡ್ರೆಡು ಮತ್ತು ಒನ್ ಸಿಕ್ಸ್ಟಿಲಿ ಏನಪ್ಪ ಅಂದರೆ ಸೆಲ್ಫ್ ಸ್ಟಾರ್ಟ್ ಮಾತ್ರ ಸಿಗುತ್ತೆ. N S one twenty five ಬಂದ್ಬಿಟ್ಟು ಸೆಲ್ಫ್ ವಿತ್ ಕಿಕ್ ಸ್ಟಾರ್ಟ್ ಎರಡು ಕೂಡ ಸಿಗ್ತಾ ಹೋಗುತ್ತೆ. Then ಜೊತೆಗೆ ಏನಪ್ಪ ಅಂದರೆ ಇವಾಗ ಬರೋ ಬೈಕ್ಗಳಲ್ಲೆಲ್ಲ ಗುರು ಮಸ್ತಾಗಿದೆ ಗುರು. ಏನು ಅಂತೀಯಾ, ಸ್ಪೀಡೋಮೀಟರು ಮತ್ತು ಈ ಏನಿದೆ ನಮ್ಮ ನ್ಯಾವಿಗೇಷನು ಅಲ್ಟಿಮೇಟ್ ಆಗಿದೆ ಗುರು, ಸಖತ್ತಾಗಿದೆ. ಮತ್ತು ಎಲ್ ಇ ಡಿನೂ ಅಷ್ಟೇ ಡಿಸ್ಪ್ಲೇನೂ ನಮ್ಮ ಸಖತ್ ಅಟ್ರಾಕ್ಟಿವ್ ಆಗಿ ಕೊಡ್ತಿದ್ದಾನೆ. ಡಿಸೈನ್ ಎಲ್ಲ ಚೇಂಜಸ್ ಮಾಡ್ತಿದ್ದಾನೆ ಲೈಟ್ ಲೈಟಾಗಿ ಸ್ವಲ್ಪ, ಬಟ್ ಒಳ್ಳೆ ಅಟ್ರಾಕ್ಟಿವ್ ಲುಕ್ ಆಗಿದೆ. Then bike ಬಗ್ಗೆ ಮಾತಾಡ್ತಾ ಹೋದರೆ ಗುರು ಮಾತು ಮುಗಿಯೋದಿಲ್ಲ, ಅಷ್ಟು ಸಖತ್ತಾಗಿದೆ. ಮೂರು ಸಿ ಸಿ ಬೈಕೆಲ್ಲ ಅಷ್ಟೇ ಸಖತ್ತಾಗಿದೆ. ಸೊ ಇದನ್ನು ಬೈ ಮಾಡೋಂಗಿದ್ರೆ ನೋಡಿ, ಯಾವ್ದು ಇಷ್ಟ ಆಗುತ್ತೆ ಅದನ್ನು ಬೈ ಮಾಡಿ. ಮತ್ತು ಈ ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮುಖಾಂತರ ತಿಳಿಸಿ. ನೆಕ್ಸ್ಟ್ ಯಾವ್ದಾದ್ರು ವೀಡಿಯೋ ಬೇಕಿತ್ತು ಅಂದರೆ ಕಮೆಂಟ್ ಮುಖಾಂತರ ಹೇಳಿ. ಸೊ ಪಕ್ಕ ನಿಮಗೋಸ್ಕರ ಆ ವೀಡಿಯೋನ ಮಾಡ್ಕೊಡ್ತೀನಿ. ಮತ್ತು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Okay, thank you so much watching for this video. Bye bye bye.